ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಸುದ್ದಿ.
ಧರ್ಮತೇಜನಾಯಕ ಅವರ ಬೀಳ್ಕೊಡುಗೆ ಸಮಾರಂಭ ಪಟ್ಟಣದ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಶಾಖೆಯಲ್ಲಿ ಜರುಗಿತು. vijayapura ಜಿಲ್ಲೆಯ ಕೊಲ್ಹಾರ ಪಟ್ಟಣದ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿದ ಧರ್ಮತೇಜನಾಯಕ ಅವರನ್ನು ಬ್ಯಾಂಕ್ ಸಿಬ್ಬಂದಿಗಳು ಸೇರಿದಂತೆ ಪಟ್ಟಣದ ಮುಖಂಡರು ಬೀಳ್ಕೊಡುವ ಸಮಾರಂಭ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕೆವಿಜಿಬಿ ಬ್ಯಾಂಕಿನ ವ್ಯವಸ್ಥಾಪಕ ಅಸ್ಮತ್ ಬಿಸಿ, ಬ್ಯಾಂಕಿನ ಸಿಬ್ಬಂದಿಗಳು ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ತೊಂದರಿಂದ ನಮ್ಮ ಬ್ರಾಂಚಿಗೆ ಬಂದು ಸಣ್ಣ ವಯಸ್ಸಿನಲ್ಲಿ ಬ್ಯಾಂಕಿಂಗ್ ಎಕ್ಸಾಮ್ ಮುಗಿಸಿ, ಇವರು ಮೂಲತಃ ಕೃಷ್ಣ ಜಿಲ್ಲೆ, ಈಗ ಎನ್ ಟಿ ಆರ್ ಜಿಲ್ಲೆ ಅಂತ ಹೇಳ್ತಾರೆ, ಕೃಷ್ಣ ಜಿಲ್ಲೆಯ ಗೊಂಡಪಲ್ಲಿಯ ಧರ್ಮತೇಜ್ ನಾಯಕ್ ಅಂತ ಹೇಳಿ ಹೆಸರು. ಇವರು ಒಳ್ಳೆ ವ್ಯಕ್ತಿಗಳು. ನಮ್ಮಲ್ಲೇ ಬಂದು ಮ್ಯಾನೇಜರ್ ಅನುಭವವನ್ನು ತೆಗೆದುಕೊಂಡು ಈ ಬ್ರಾಂಚ್ನಲ್ಲಿ ಸಾಕಷ್ಟು ಜನಪರವಾದಂಥ ಕೆಲಸವನ್ನ ನಮ್ಮ ಬ್ರಾಂಚ್ನಲ್ಲಿ ಮಾಡಿದ್ದಾರೆ. ಯಾವತ್ತಲೂ ಅವರು ವಿಶೇಷಪ್ಪ ಅಂತಂದ್ರೆ ಅವರು ಯಾವತ್ತಲೂ ನಗುಮುಖ, ಮತ್ತೆ ಯಾರಿಗೆ ಯಾವ ರೀತಿ ಹೇಳಬೇಕು, ಏನೋ ತೊಂದರೆ ಇದ್ರಂದ್ರೆ ಅವ್ರಿಗೆ ಟೈಮ್ ಕೊಟ್ಟು ಅವ್ರ ಮನವೊಲಿಸಿ ಆ, ಏನ ನಮ್ಮ ಬ್ಯಾಂಕಿಗೆ ಯಾವ ರೀತಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಬಹಳ ಮಾರ್ಮಿಕವಾಗಿ ತಿಳಿಸಿ ಹೇಳಿ ಅವ್ರನ್ನ ವಸೂಲಿ ಮಾಡುವಂತ ಕಲಾ ಅವರಲ್ಲಿತ್ತು. ಅದನ್ನು ಬಹಳ ಮಾರ್ಮಿಕವಾಗಿ ಮಾಡಿದ್ದಾರೆ. ಮೂರು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು, ನಾಲ್ಕು ವರ್ಷ, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇವಾಗ ಅವರು ಮತ್ತೊಂದು ಎಕ್ಸಾಮ್ ಅನ್ನು ಬರೆದು, ಎಸ್ ಬಿ ಐ ಎಕ್ಸಾಮ್ ಅನ್ನು ಬರೆದು ಅದರಲ್ಲಿ ಪಾಸ್ ಆಗಿ ಇವತ್ತು ಅವ್ರದೇ ಆ ಜಿಲ್ಲೆಯ ಪಕ್ಕದ ಜಿಲ್ಲೆ. ವಕೀಲರು ಒಂದೇ ನಿಮಿಷ ಮಾತಾಡ್ತೀನಿ ಸರ್, ಒಂದ್ ನಿಮಿಷ. ಹಾ, ಭಾಳ ಮಾತಾಡ್ತೀನಿ. ಅವರು ಕಡಪ ಜಿಲ್ಲೆಯವರು. ಅಲ್ಲೇ ಕಡಪ ಜಿಲ್ಲೆಗೆ ಅವ್ರಿಗೆ ಈಗ ಇದು ಆಗಿದೆ. ಸುಮಾರು ಅವರ ಊರಿನಿಂದ ಎಪ್ಪತ್ತು ಕಿಲೋಮೀಟರ್. ಈಗ ಅವರು ಸುಮಾರು ಏಳ್ನೂರು ಕಿಲೋಮೀಟರ್, ಆರ್ನೂರು ಚಿಲ್ಲರ್ ಕಿಲೋಮೀಟರ್ ಇಲ್ಲಿ ಬಂದು, ಆಂಧ್ರ ಪ್ರದೇಶದಿಂದ ಬಂದು ಇಲ್ಲೇ ಅಧಿಕಾರಿಗಳಾಗಿ ಕೆಲಸವನ್ನು ಮಾಡಿ ಇಷ್ಟೆಲ್ಲ ನೀವೆಲ್ಲ ಬಂದಿದ್ದು ನೋಡಿದ್ರಂದ್ರೆ ಅವರೆಲ್ಲ ಜನಮನೆಯನ್ನು ಜನಮನ್ನಣೆಯನ್ನು ಪಡೆದು ಕೆಲಸ ಮಾಡಿ ಈ ಬ್ಯಾಂಕಿಗೂ ಮತ್ತು ತಮ್ಮೆಲ್ಲರಿಗೂ ಈಗ ಯಾವುದೋ ಒಬ್ಬ ವಿದ್ಯೆ ಆ, ಏನು ಯುವಕರು ಯಾವ ಉದ್ಯೋಗ ಮಾಡ್ತಂತ ಬಂದಾಗ ಅವ್ರದೆಲ್ಲ ಮ್ಯಾನೇಜರ್ ಮುಖಾಂತರ ಅವ್ರಿಗೆ ತಿಳಿಸಿ ಹೇಳಿ ಪರಿಶೀಲನೆ ಮಾಡಿ, ಕಾಗದ ಪತ್ರಗಳನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಲೋನ್ ಹಾಕಿ ಉದ್ಯೋಗ ಮಾಡುವಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದ್ದಾರೆ. ಇದಲ್ಲದೆ ಮತ್ತೆ ನಮ್ಮ ರೈತ ಬಂಧುಗಳಿಗೆ ಅವರು ಯಾವ ರೀತಿ ಲೋನ್ ಹೇಳ್ತಿದ್ರೆ ಅಗ್ರಿ ಸ್ವಚ್ಛ ಪ್ರಾಮಾಣಿಕವಾದಂತ ಒಂದು ವ್ಯಕ್ತಿತ್ವ ಅವರು. ನಿಮ್ಗೆ ಇಷ್ಟೇ ಲೋನ್ ಕುಂದಿರ್ತೈತೆ, ನೀವು ಇಷ್ಟು ಮಾಡ್ರಿ, ಇಷ್ಟು ಕಾಗದ ಪತ್ರ ತಗೊಂಬರ್ರಿ, ಸಾಹೇಬ್ರಿಗೆ ಭೇಟಿ ಆಗ್ರಿ ಅಂತೇಳಿ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ಅವರು ಹೇಳಿದ ಅವಧಿಯಲ್ಲೇ ಅವರಿಗೆ ಲೋನ್ ಮಾಡಿಸಿಕೊಡುವಂತ ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಇರ್ಲಿಕ್ಕಂದ್ರೆ ಇಷ್ಟೆಲ್ಲ ಜನ ನೀವು ಬರಕ್ ಸಾಧ್ಯ ಇಕ್ಕಿದ್ದಿಲ್ಲ. ಯಾಕಂದ್ರೆ ಒಂದು ಪ್ರೀತಿ ಇರ್ತೈತೆ, ಅವಿನಾಭಾವ ಸಂಬಂಧ ಇರ್ತೈತೆ ಅಧಿಕಾರಿಗಳಿಗೆ ಮತ್ತೆ ರೈತರಿರ್ಬೋದು, ಉದ್ಯೋಗಸ್ಥರಿರ್ಬೋದು, ವ್ಯಾಪಾರಿಗಳಿರ್ಬೋದು. ಅವರೆಲ್ಲರೂ ಯಾಕೆ ಬರ್ತಾರಪ್ಪ ಅಂತಂದ್ರೆ ಅವ್ರಿಗೊಂದು ಅನುಕೂಲ. ನೀವು ಲೋನ್ ಹಾಕಿ ಕೊಡೋದ್ರಿಂದ ನಮ್ಮದೇ ಟ್ಯಾಕ್ಸ್ನ ಹಣ ಕೂಡ ನಮ್ಗೆ ಕೊಡ್ತಾರಂತಂದ್ರೆ ಅದಕ್ಕೊಂದು ಇತಿಮಿತಿ ಇರ್ತೈತೆ. ಯಾಕಂತಂದ್ರೆ ಒಳ್ಳೆ ಅದು ರಿಕವರಿ ಆಗ್ಬೇಕು, ಮತ್ತೊಬ್ರಿಗೆ ಕೊಡುವಂತ ವ್ಯವಸ್ಥೆ ಇರಬೇಕು, ಈ ರೀತಿ ಒಂದು ವ್ಯವಸ್ಥೆ ಇರ್ತೈತಿ. ಆದ್ರೆ ಅದನ್ನೇ ಮಾಡ್ಬೇಕಾದ್ರೂ ಸತೆ ಒಂದು ವ್ಯವಸ್ಥಿತವಾಗಿ ಅವ್ರು ಹಾಕಿದ್ರೆ ಅಕ್ಕತ್ತಂತ ಹೇಳ್ತಿದ್ರು, ಆಗ್ಲಿಕ್ಕಂದ್ರೆ ಇಲ್ಲ ಅಂತ ಹೇಳ್ತಿದ್ರು. ಈ ರೀತಿ ಒಂದು ಬಹಳ ಅನ್ಯೋನ್ಯವಾಗಿ ನಡ್ಕೊಳ್ಳುವಂತ ಒಂದು ಅವ್ರದ್ದು ಸ್ವಭಾವ. ಈಗ ನಾವು ನೋಡಿದೀವಿ, ನಾವು ಸ್ಟೇಟ್ ಬ್ಯಾಂಕಿಗೆ ಮೂಲತಃ ನಮ್ಮದು ಸ್ಟೇಟ್ ಬ್ಯಾಂಕು, ಆಮೇಲೆ ಗ್ರಾಮೀಣ ಬ್ಯಾಂಕ್. ಸ್ಟೇಟ್ ಬ್ಯಾಂಕ್ ಮೊದಲು ಚಲೋ ಇತ್ತು ನಮ್ಮಲ್ಲೆಲ್ಲ, ಈಗ ಇತ್ತಿತ್ತಲಾಗಿ ಸ್ವಲ್ಪ ಚಲೋ ಬಂದಿದ್ದಾರೆ, ನಡಬರ್ಕ ಒಂದ್ ಸ್ವಲ್ಪ ಕೆಟ್ಟೋಗಿತ್ತು. ನಾವು ಅದಕ್ಕ ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ ಒಂದು ಮತ್ತೊಂದು ರಾಷ್ಟ್ರೀಕೃತ ಬ್ಯಾಂಕ್ ಅನ್ನು ನಾವು ತರಬೇಕಾಗ್ತದೆ. ಆ ಸಂದರ್ಭದಲ್ಲಿ ಅಲ್ಲಿ ಅಧಿಕಾರಿಗಳು ಜನರಿಗೆ, ರೈತರಿಗೆ ಹಚ್ಚೋತಿದ್ದಿಲ್ಲ. ಅದೊಂದು ಹೈಟೆಕ್ ಬ್ಯಾಂಕ್ ಆಗಿಬಿಟ್ಟಿತ್ತು. ನಮ್ಮ ರೈತರಿಗೆ ಬರೆಯಾಕ್ ಬರ್ತಿರಂಗ್ಲೇ ನೀವು ಬರ್ಕೊಂಬರ್ರಿ, ಅದು ಇದು ಏನೇನೋ ಹೇಳಿ ಸಬು ಬೇಡ ಕಳಿಸ್ಬಿಟ್ಟಿದ್ರು. ಅದೆಲ್ಲ ರೈತರು ಬಂದು ನಮ್ಮ ನಮ್ಮಲ್ಲಿ ನಮ್ಮಲ್ಲಿ ಹೇಳಾಕತ್ತಿದ್ರು. ಅದಕ್ಕೆ ನಾವೊಂದು ಈಗ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಒಂದು ತೆಗೆದ್ವಿ. ಆಮೇಲೆ ಗ್ರಾಮೀಣ ಬ್ಯಾಂಕಿಗೆ ಕೂಡ ನಾವು ಸತತವಾಗಿ ನಜೀರ್ ಸಾಬ್ ಅವರು ಈ ಬ್ಯಾಂಕ್ ಅನ್ನು ಉದ್ಘಾಟನೆ ಮಾಡಿದ್ರು. ಆ ಅವರ ವ್ಯಕ್ತಿತ್ವನ ಹಂಗಿತ್ತು ನಜೀರ್ ಸಾಬ್ ಅವ್ರದ್ದು. ಅವರ ಕಾಲ್ಗುಣ ಏನೇನೋ ಗೊತ್ತಿಲ್ಲ, ಈ ಬ್ಯಾಂಕ್ ಈ ರೀತಿ ಬೆಳಿಲಿಕ್ಕೆ ಅಂತಂದ್ರೆ ಅವರು ಒಬ್ರು ಕಾರಣರು. ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆಗಿದ್ರು ಅವರು. ನಾವಿನ್ನ ವಿದ್ಯಾರ್ಥಿ ಆಗಿದ್ವಿ ಅವಾಗ. ಆ ಸಂದರ್ಭದಲ್ಲಿ ಎಂಬತ್ತೊಂಬತ್ತು ಇರ್ಬೋದು,
ಎಂಬತ್ತೈದು ರೀ, ಹತ್ತೊಂಬತ್ತು ನೂರ ಎಂಬತ್ತೈದು.
ಎಂಬತ್ತೈದು. ರಾಮಕೃಷ್ಣ ಅವರು ಮುಖ್ಯಮಂತ್ರಿ ಇದ್ರು, ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳಿದ್ರು. ಅವರು ನಿಸ್ವಾರ್ಥಿಗಳು.
ಆಫೀಸರ್ ಆಗಿರ್ತಕ್ಕಂಥ ಧರ್ಮತೇಜ ನಾಯಕ್ ಅವರೇ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಗಿಡಗಳವರೇ ಹಾಗೂ ನಮ್ಮ ದೇಸಾಯಿ ಅವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕೋಲಾರ ಗ್ರಾಮದ ಗ್ರಾಹಕರೇ ಹಾಗೂ ನಮ್ಮ ಹಂಗರಗಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಗ್ರಾಹಕರೇ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರಿ, ನಾನು ಈ ಬ್ಯಾಂಕಿಗೆ ಬಂದು ಸುಮಾರು ಆರು ತಿಂಗಳಾಯ್ತು.
ದೇಸಾಯಿ.
ಈಗ ಆರು ತಿಂಗಳ ಆಲ್ಮೋಸ್ಟ್ ಏಳನೇ ತಿಂಗಳು ರನ್ನಿಂಗ್ ಆದದು. ಏಳು ತಿಂಗಳಲ್ಲಿ ಏನಪ್ಪಾ ಅಂತಂದ್ರೆ, ನಾನು ಫಸ್ಟಿಗೆ ಬಂದಾಗ ನನ್ನ ಬಗ್ಗೆ ನನಗೆ ಈ ಬ್ಯಾಂಕಿನ ಬಗ್ಗೆ ಮಾಹಿತಿ ಇತ್ತು. ಕೋಲಾರ ಅಂದ್ರೆ ತಾಲೂಕಾ ಬ್ರಾಂಚು, ನೀವು ರೂರಲ್ ಬ್ರಾಂಚ್ ಹೋಗ್ಲತ್ತೀರಿ ಇಲ್ಲಿ, ಅಲ್ಲಿಗೆ ಸ್ವಲ್ಪ ಗ್ರಾಹಕರು ಏನಪ್ಪಾ ಅಂತಂದ್ರೆ ಅಲ್ಲಿ ಬಹಳ ಡಿಸಿಪ್ಲಿನ್ ಇರ್ತಾರ. ಹಳ್ಳಿ ಅಪ್ಲ ಏನಪ್ಪಾ ಅಂದ್ರೆ ಪೂರ್ತಿ ನನ್ನ ಇದಕ್ಕಿಂತ ಮೊದಲು ಮಾಡಿದ್ದು ದೇವಣಗಾಂವ್ ಬ್ರಾಂಚ್, ಸಿಂದಗಿ ತಾಲೂಕಾ ದೇವಣಗಾಂವದಾಗ ಮಾಡಿದ್ದು. ಅದು ಬ್ರಾಂಚಿನ ಸ್ಟೈಲ್, ಅಲ್ಲಿರ್ತಕ್ಕಂಥ ಜನರ ವ್ಯವಹಾರ ಟೋಟಲಿ ಡಿಫ್ರೆಂಟ್, ಇಲ್ಲಿ ಟೋಟಲಿ ಡಿಫ್ರೆಂಟ್. ನಾನು ಬರ್ಬೇಕಾದ್ರೆ ಎಲ್ಲರೂ ಏನ್ ಹೇಳಿದ್ರು, ಏ ಬಹಳ ಡಿಸಿಪ್ಲಿನ್ ಇರ್ತಾರ ಅಲ್ಲಿ ಕಸ್ಟಮರ್ಸ್, ನೀವು ಬಹಳ ಅವ್ರ ಜೊತೆ ನೀವು ಏನಪ್ಪಾ ಅದೇ ರೀತಿ ಇರ್ಬೇಕು ಹಂಗೆ ಅಂತ ಹೇಳಿ. ನಾ ಇಲ್ಲಿ ಬಂದ್ಮೇಲೆ ಅದು ಹೇಳಿದ ಮಾತು ನೂರಕ್ಕೆ ಎರಡ್ ನೂರಷ್ಟು ಸತ್ಯ ಅಂತ ಅನಿಸ್ತಾನೆ. ಯಾಕಂತಂದ್ರೆ ಇಲ್ಲಿನ ಗ್ರಾಹಕರ ವ್ಯವಹಾರ ನೋಡಿದ್ರೆ ಎಷ್ಟು ಜನರಿಗೆ ನಾವು ಏನೇ ಒಂದ್ ಕೆಲಸ ಇತ್ತಂದ್ರೆ ಇಲ್ಲ ಇವತ್ತು ಆಗೋದಿಲ್ಲ, ನೀವು ನಾಳೆ ಬರ್ಬೋದ್ರಿ ಅಂತ ಇಷ್ಟೇ ಹೇಳಿದ್ರೆ ಸಾಕು, ಎಸ್ ಸರ್ ಅಂತ ಹೇಳಿ ಹೋಗೋರು.
ನಾನು ನೋಡಿ, ಈಗ ಆರು ಏಳು ತಿಂಗಳಲ್ಲೇ ನನ್ನ ಸರ್ವಿಸ್ ಅಲ್ಲಿ ನಾನು ಇಲ್ಲಿ ಕಂಡ್ಕೊಂಡಿರ್ತಕ್ಕಂಥ ಕೋಲಾರಲ್ಲಿ. ಯಾಕಂದ್ರೆ ಊರೂರಿಗೆ ಈಗ ನಮ್ಮ ಹೇಳಿದ್ರು ಸರ್ ಹೇಳಿದ್ರು, ಕೃಷ್ಣಾ ನದಿ ತೀರದವರು ಸ್ವಲ್ಪ ಸೌಮ್ಯ ಸ್ವಭಾವದವರು ಅಂತ ಹೇಳಿದ್ರೆ ಅದು ಅಕ್ಷರಶಃ ನಿಜ ಅದು. ಯಾಕಂತಂದ್ರೆ ಬೇರೆ ಬೇರೆ ಕಡೆ ಏನಪ್ಪಾ ಅಂದ್ರೆ ನಾವು ನೋಡ್ತೀವಿ ಎಷ್ಟೋ ಕಡೆ ಈಗ ಸಪೋಸ್ ಕೆಲವೊಂದು ಬ್ರಾಂಚ್ಗಳು ಅದಾವ, ಹೆಸರು ತಗೋಬಾರ್ದು, ಅಲ್ಲಿ ದಿನ ಮುಂಜಾನೆ ಹೋಗ್ಬೇಕಂದ್ರೆ ಜಗಳಕ್ಕೆ ತಯಾರಾಗಿ ಹೋಗ್ಬೇಕು ನಾವು. ಜಗಳಕ್ಕೆ ಮುಂಜಾನೆ ತಯಾರಾಗಿದ್ರೆ ಬ್ರಾಂಚಿಗೆ ಹೋಗ್ಬೇಕು, ಒಂದ್ ನಾಲ್ಕೈದು ಜಗಳ ನಿಮ್ಗೆ ಫಿಕ್ಸ್ ಆಗ್ತಾವ. ಸಾಯಂಕಾಲ ಬರತನ ಮತ್ತೊಂದು ಗುಳಿಗೆ ಗುಳಿಗೆ ತಗೊಂಡು ಮನೆಗೆ ಬರ್ಬೇಕು ಅಂತ ಪರಿಸ್ಥಿತಿ ನಮ್ಮ ಗ್ರಾಮೀಣ ಬ್ಯಾಂಕ್ ಐತಿ. ಬಟ್ ಕೋಲಾರ ಅದಕ್ಕೆ ಏನಪ್ಪಾ ಅಂದ್ರೆ ಅಕ್ಷರಶಃ ಅಪವಾದ. ಆ ರೀತಿ ಯಾವುದೇ ಏನಪ್ಪಾ ಅಂದ್ರೆ ಇಲ್ಲಿ ಘಟನೆಗಳು ಏಳು ತಿಂಗಳಲ್ಲಿ ನಮ್ಗೆ ನೋಡ್ಲಾಕ್ ಸಿಗ್ಲಿಲ್ಲ, ಇವ್ರಿಗಂತೂ ನಾಲ್ಕು ವರ್ಷದಾಗ ನೋಡ್ಲಾಕ್ ಸಿಗ್ಲಿಲ್ಲ. ಅಂತ ಒಂದು ಗ್ರಾಹಕರ ಇಲ್ಲೊಂದು ಸಮಾಗಮ ಇಲ್ಲಿ ನಮ್ಮ ಬ್ಯಾಂಕ್ ಅದ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಹೇಳ್ಬೇಕಂದ್ರ ಬ್ಯಾಂಕಿನ ಬಗ್ಗೆ ಹೇಳ್ಬೇಕು ಕೋಲಾರ ಅಂತಂದ್ರೆ ಇಲ್ಲಿ ಬ್ಯಾಂಕ್ ಆಫ್ ಇಂಡಿಯಾನು ಇದೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನು ಇದೆ. ಆ ಎರಡೂ ಬ್ಯಾಂಕಿನಕ್ಕಿಂತ ಹೆಚ್ಚಿಗೆ ವ್ಯವಹಾರ ನಮ್ಮ ಗ್ರಾಮೀಣ ಬ್ಯಾಂಕಲ್ಲಿ ಇದೆ. ಎಲ್ಲಾ ಕಡೆ ನೀವು ವಿಚಾರ ಮಾಡ್ರಿ, ಎಸ್ ಬಿ ಐ ಅಂದ್ರೆ ದೊಡ್ಡ ಬ್ಯಾಂಕ್, ಅಲ್ಲಿ ಬಹಳ ಹೆಚ್ಚಿಗಿರ್ತಾವೆ ವ್ಯವಹಾರ ಅಂತ. ಇಲ್ಲ, ಕೋಲಾರದಾಗ ಗ್ರಾಮೀಣ ಬ್ಯಾಂಕ್ನಾಗ ಹೆಚ್ಚಿಗೆ ವ್ಯವಹಾರ ಅದ. ಮತ್ತೆ ಮುಂದೆ ನಾ ಇನ್ನು ಮೂರು ವರ್ಷ ಇಲ್ಲಿ ಇದ್ದಂದ್ರೆ ಮೂರು ವರ್ಷ ತನಕನು ನಮ್ ಕೋಲಾರ ಗ್ರಾಮೀಣ ಬ್ಯಾಂಕೇ ಟಾಪ್ನಾಗ ಇರ್ತದೆ ಈ ಊರಾಗ. ಅವೆರಡು ಬ್ಯಾಂಕಿನ ಹೆಚ್ಚಿಗೆ ವ್ಯವಹಾರ ನಾವೇ ಮಾಡ್ತೀವಿ ಅಂತ ನಿಮ್ಗೆ ಆಶ್ವಾಸನೆ ಕೊಡ್ತೀನಿ. ನೀವು ಅದೇ ರೀತಿ ಆಗುತ್ತೆ ಕೆಲಸ. ನೀವು ನೋಡ್ರಿ, ನಮ್ಮ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಕೋಲಾರ ಬ್ಯಾಂಕ್ ಏನಾಯ್ತಲ್ಲ ನಮ್ದು, ಈವನ್ ಬಿಸ್ನೆಸ್ ಮೆನ್ಗಳಿಗೆ ಮತ್ತ ಇವ್ರಿಗೆ ಸಾಲ ಕೊಡ್ತೀವಲ್ಲ ನಾವು ಅಂಗಡಿ ವ್ಯಾಪಾರಸ್ಥರಿಗೆ, ಬಿಸ್ನೆಸ್ ಮೆನ್ಗಳಿಗೆ ಅಗ್ರಿಕಲ್ಚರ್ ಸಾಲ ಬಿಟ್ಟು ನಮ್ಮ ಬ್ಯಾಂಕ್ ಸೆಕೆಂಡ್ ಪೊಸಿಷನ್ ಇದೆ ನಾವು ಎಂಟೈರ್ ಬಿಜಾಪುರದಾಗ. ಒಂದು ಬಿಜಾಪುರ ಮೇನ್ ಅಂತ ಒಂದು ಬ್ರಾಂಚ್ ಅದ ನಮ್ದು ಮೀನಾಕ್ಷಿ ಚೌಕ್ನಾಗ, ಅದು ನೆಕ್ಸ್ಟ್ ಬಿಟ್ರೆ ಕೋಲಾರ ಬ್ರಾಂಚ್. ಅದು ಅವ್ರಿಗೆ ನಮಗೆ ಬಹಳ ವ್ಯತ್ಯಾಸ ಇಲ್ಲ. ಅವ್ರದ್ದು ಹನ್ನೆರಡು ಕೋಟಿ ಅದರ ವ್ಯವಹಾರ ಅದ, ನಮ್ದು ಹನ್ನೊಂದು ಕೋಟಿ ಎಂಬತ್ತು ಲಕ್ಷ ಅದ ನಮ್ದು. ಬರೀ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಆರು ತಿಂಗಳ ಬಡ್ಡಿ ಬಂತಂದ್ರೆ ನಾವು ಅವ್ರಿಗೆ ಕ್ರಾಸ್ ಮಾಡ್ಬಿಡ್ತೀವಿ. ಸೊ ಅಂತ ಒಂದು ವ್ಯವಹಾರ ವ್ಯವ ಇದು ನಮ್ದು ಎಂ ಎಸ್ ಎಂ ಇ ಅಂತಾರ ಅದಕ್ಕೆ. ಈಗ ಎಲ್ಲಾ ಕಡೆ ನಡೀತಾ ಇರೋದು, ಏ ರೈತರಿಗೆ ಸಾಲ ಕೊಡ್ತೀರಿ, ಕಡಿಮೆ ಬಡ್ಡಿ ಒಳಗೆ ಕೊಡ್ತೀರಿ, ಬ್ಯಾಂಕಿಗೆ ಪ್ರಾಫಿಟ್ ಆಗಲ್ಲ, ಬ್ಯಾಂಕಿಗೆ ಪ್ರಾಫಿಟ್ ಆಗಲ್ಲ ಅಂತ ಹೇಳ್ತಾ ಇರ್ತಾರ ಸರ್ಕಾರದವರು. ಬಟ್ ನಮ್ಮ ಗ್ರಾಮೀಣ ಬ್ಯಾಂಕ್ ಕೋಲಾರ ಹಂಗಿಲ್ಲ. ನಮ್ಮಲ್ಲಿ ಬೇರೆ ಸಾಲ ಹೆಚ್ಚಿಗದ, ನಮ್ಮಲ್ಲಿ ಬಿಸ್ನೆಸ್ ಲೋನ್ಗಳು ಹೆಚ್ಚಿಗವ. ಹನ್ನೆರಡು ಕೋಟಿ ಬಿಸ್ನೆಸ್ ಸಾಲ ಅಂತಂದ್ರ ಮಿನಿಮಮ್ ಹನ್ನೆರಡು ಪರ್ಸೆಂಟ್ ಬಡ್ಡಿ ಅಂತ ಹೇಳೋದು ಲೆಕ್ಕ ಮಾಡಿದ್ರು ಬ್ಯಾಂಕಿಗೆ ಎಷ್ಟೋ ಪ್ರಾಫಿಟ್ ಅದರಿಂದ ಬರಲ್ಲ. ಅದೇ ರೀತಿ ಆ ಗ್ರಾಹಕರು ಹಂಗ ಅದಾರ. ಓಕೆ, ಕೆಲವೊಂದು ಸಾಲಗಳು ಕೊಡ್ಲಿ ತಡ ಆಗ್ತದ, ಕೆಲವೊಬ್ಬರಿಗೆ ಏನಪ್ಪಾ ಅಂದ್ರೆ ನಾವು ಕೊಡದೇ ಇರ್ಬೋದು, ಕೆಲವೊಬ್ಬರಿಗೆ ನಕಾರ ಮಾಡಿರ್ಬೋದು. ಅದ್ರ ಹಿಂದೆ ಯಾವುದೇ ಬ್ಯಾಂಕಿನ ಉದ್ದೇಶ ಇರೋದಿಲ್ಲ ಅಥವಾ ದುರುದ್ದೇಶ ಇರೋದಿಲ್ಲ. ಏನೋ ಒಂದು ಆ ಟೈಮಿಗೆ ಅದು ಆಗಿಲ್ಲ, ಬಟ್ ನೆಕ್ಸ್ಟ್ ಅದೇ ರೀತಿ ಅಪ್ರೋಚ್ ಮಾಡಿ ಬ್ಯಾಂಕಿನ ಹೇಳಿದಂಗೇನಪ್ಪ ಇದು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಆ ಸವಲತ್ತು ಏನಪ್ಪಾ ಅಂದ್ರೆ ಸಿಗ್ತದ. ತಮ್ಮ ನಾಲ್ಕು ವರ್ಷಗಳ ಅವಧಿಯಲ್ಲಿ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇವ್ರು ಜಾಯ್ನ್ ಆಗಿದ್ದು ಎರಡ್ ಸಾವಿರದ ಹದಿನೇಳರಾಗ ಅನ್ಕೋತೀನಿ, ಹದಿನೇಳು ಹದಿನೆಂಟರಾಗ ಹದಿನೆಂಟರಾಗ ಎಲ್ಲಿ ನಮ್ಮ ಬಾಗೇವಾಡಿ ಬ್ರಾಂಚ್ ಜಾಯ್ನ್ ಆದ್ರು.
ಎರಡ್ ಸಾವಿರದ ಹದಿನೆಂಟು ಸರ್.
ಬಾಗೇವಾಡಿ ಒಂದನೇ ಬ್ರಾಂಚ್, ಕೋಲಾರ ಎರಡನೇ ಬ್ರಾಂಚ್ ಅಷ್ಟೇ. ಅವರು ಮಾಡಿರ್ತಕ್ಕಂಥ ಎರಡೇ ಬ್ರಾಂಚ್, ಎರಡು ತಾಲೂಕಾ ಬ್ರಾಂಚ್ಗಳು. ನಮ್ದು ಮೇನ್ ತಾಲೂಕಾ ಬಾಗೇವಾಡಿದಾಗ ಮಾಡ್ಯಾರ, ನೆಕ್ಸ್ಟ್ ಬಿಟ್ರೆ ಕೋಲಾರದಾಗ ಮಾಡ್ಯಾರ. ಅಲ್ಲೂ ಒಳ್ಳೆ ಸರ್ವಿಸ್ ಮಾಡಿದ್ರು. ಇಲ್ಲಿ ನಾಲ್ಕು ವರ್ಷ ಇವ್ರೇನ್ ಬಂದು ಫಸ್ಟಿಗೆ ಅಕೌಂಟ್ಸ್ ಆಫೀಸರ್ ಆಗಿ ಕೆಲಸ ಮಾಡಿದ್ರು. ಅದ್ರ ನಂತರ ಏನಪ್ಪಾ ಅಂದ್ರೆ ಅಡ್ವಾನ್ಸ್ ಹ್ಯಾಂಡಲ್ ಮಾಡಿದ್ರು. ನಾನು ಬಂದು ಆರು ಆರೂವರೆ ತಿಂಗಳ ನಮ್ಮಲ್ಲಿ ಜನರಲ್ ಲೋನ್ ಹೆಂಗ್ ಹೆಚ್ಚಿಗೆ ಕೊಟ್ಟಿವಲ್ಲ, ನಮಗೆ ರಿಕವರಿ ಪ್ರೆಷರ್ ಹಂಗೆ ಹೆಚ್ಚಿಗಿರ್ತದೆ. ಪ್ರತಿ ತಿಂಗಳು ನಮಗೆ ಏನಪ್ಪ ಐದಾರು ಕೋಟಿ ನಮ್ದು ಕಟಬಾಕಿ ಹಿಂಗ ಕಟಬಾಕಿದ ಹೋಗ್ತಾವಿ ತಿಂಗಳಲ್ಲಿ ಅಕೌಂಟ್ ಅಂತೇಳಿ ಒಂದು ಲಿಸ್ಟ್ ಬಿಡ್ತಾರೆ. ಆ ಲಿಸ್ಟಿಗೆ ನಾವು ಫಾಲೋ ಅಪ್ ಮಾಡಿ ಅವನ್ನ ರಿಕವರಿ ಮಾಡೋ ಜವಾಬ್ದಾರಿ ನಮ್ಮ ಆಫೀಸರ್ ಮೇಲೆ ಹೆಗ್ಲ ಮೇಲೆ ಇರ್ತೈತೆ. ಪ್ರತಿ ತಿಂಗಳು ನೀವು ನೋಡಿರ್ಬೇಕು, ಇಲ್ಲಿ ಬಂದಿರತಕ್ಕಂಥ ಆಲ್ಮೋಸ್ಟ್ ಎಲ್ಲರ ಮನೆಗೆ.
ಗ್ರಾಹಕರು ಮತ್ತು ನಮ್ಮ ಸಿಬ್ಬಂದಿಯ ಎಲ್ಲರಿಗೂ ನಮಸ್ಕಾರ.
ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಬಸವನ ಬಾಗೇವಾಡಿ ಬ್ರಾಂಚಲ್ಲಿ ಮೊದಲು ಅಲ್ಲಿ ಕೆಲಸ ಮಾಡಿದ್ದೆ ಫೀಲ್ಡ್ ಆಫೀಸರ್ ಆಗಿ ಮೂರು ವರ್ಷ. ಮೊದಲು ಆರು ತಿಂಗಳ ನನಗೆ ಬಹಳ ಸಮಸ್ಯೆ ಇತ್ತು. ಯಾಕೆ ಸಮಸ್ಯೆ ಇತ್ತಂದ್ರೆ ನನಗ ಭಾಷೆ ಬರ್ತಿದ್ದಿಲ್ಲ. ಅವರು ಕಸ್ಟಮರ್ ಬಂದು ಒಂದ್ ಹೇಳು ಕೇಳುವುದು, ನಾವ್ ಒಂದ್ ಹೇಳುವುದು, ಹಂಗಾಗ್ತಿತ್ತು. ಹಂಗಾಗಿ ಹಿಂಗಿದ್ರೆ ನಡೆಯಂಗಿಲ್ಲ ಅಂತ ಹೇಳಿ ನಾ ಏನ್ ಮಾಡಿದೆ, ಒಂದ್ ಆರು ತಿಂಗಳ ಬರೆಯುವುದು, ಓದುವುದು ಮತ್ತ ಹಿಂಗ ಒಂದ್ ವರ್ಷದಾಗ ಎಲ್ಲ ಮಾತಾಡುವುದು, ಬರೆಯುವುದು ಮತ್ತು ಓದುವುದು ಎಲ್ಲ ಕಲ್ತೀನಿ ಕನ್ನಡ. ಅಲ್ಲಿ ಬಂದ ನಂತರ ಮತ್ತೆ ಮತ್ತ ಕಸ್ಟಮರ್ ಜೋಡಿ ಮಾತಾಡಿ ಕಸ್ಟಮರ್ ಜೋಡಿ ಮಾತಾಡಿ ಅವ್ರ ಜೋಡಿ ವ್ಯವಹಾರ ಮಾಡಿ ಎಲ್ಲ ಮಾಡ್ಕೇಸಿಂದ ಮತ್ತ ಅಲ್ಲಿ ನಮ್ಮ ಕೆಳಗೆ ಅಲ್ಲಿ ಬಾಗೇವಾಡದಾಗ ಎಸ್ ಬಿ ಐ ಬ್ಯಾಂಕ್ ಇರ್ತಿತ್ತು, ಅಲ್ಲಿ ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ತಿತ್ತು. ಹಂಗಾಗಿ ಅವ್ರಿಗೆ ಹೇಳಿ ನಮ್ಮಲ್ಲಿ ಬಡ್ಡಿ ದರ ಜಾಸ್ತಿ ಐತಿ, ಇಲ್ಲಿ ಬಂದು ಇಡ್ಬೋದು ಅಂತ ಹೇಳಿ ಅವ್ರ ಜೋಡಿ ಕನ್ವಿನ್ಸ್ ಮಾಡಿ ನಾ ಅಲ್ಲಿ ಬಾಗೇವಾಡಿ ಬ್ರಾಂಚ್ನಾಗ ಅವ್ರಿಗೆ ಹೇಳ್ತಿದ್ದೆ, ಅವ್ರು ಬಂದು ಇಡ್ತಿದ್ರು. ಅಲ್ಲಿ ಆಗಿಂದ ಮತ್ತ ಅಲ್ಲಿ ಮೂರು ವರ್ಷ ಫೀಲ್ಡ್ ಆಫೀಸರ್ ಆಗಿ ಕೆಲಸ ಮಾಡಿದೆ. ಮಾಡಿಂದ ಇಲ್ಲಿ ಕೋಲಾರ ಬ್ರಾಂಚಿಗೆ ಬಂದು ಒಂದು ವರ್ಷ ಅಕೌಂಟ್ಸ್ ಆಫೀಸರ್ ಆಗಿ ಮಾಡಿ ಮತ್ತ ಮೂರು ವರ್ಷ ಫೀಲ್ಡ್ ಆಫೀಸರ್ ಆಗಿ ಮಾಡಿದೆ. ಇಲ್ಲಿ ಹೆಂಗಂದ್ರೆ ಜನ ನಮಗ ಬಹಳ ಕೋಆಪರೇಷನ್ ಕೊಟ್ಟಿದ್ರು. ಅಂದ್ರೆ ಇವತ್ತು ಕೆಲಸ ಆಗ್ಲಿಕ್ಕಂದ್ರೂ ಆಯ್ತು ಸರ್ ನೀವು ಇವತ್ತು ಹೋಗ್ರಿ, ನಾನ್ ನಾಳೆ ಬರ್ತೀನಿ ತೋರಿ ಅಂತ ಹೇಳ್ತಿದ್ರು. ಬಟ್ ಬೇರೆ ಬ್ರಾಂಚ್ನಾಗ ಹಂಗ ಇರ್ತಿದಿಲ್ಲ, ಇವತ್ತು ಆಗ್ಲೇಬೇಕು, ಇವತ್ತು ಮಾಡ್ಲೇಬೇಕು ಅಂತ ಹೇಳಿ ಅಲ್ಲೇ ಕೂಡ್ತಿದ್ರು. ಆವಾಗ ನಮಗ ಪ್ರೆಷರ್ ಜಾಸ್ತಿ ಆಗ್ತಿತ್ತು. ಬಟ್ ಇಲ್ಲಿ ಇಲ್ಲಿನೂ ಹಂಗಿಲ್ಲ ಮತ್ತು ಬಾಗೇವಾಡಿನೂ ಹಂಗಿಲ್ಲ. ಈ ಎರಡು ಬ್ರಾಂಚ್ ನನಗೆ ಚಲೋ ಸಿಕ್ಕವು. ಮತ್ತ ನಾ ಏಳು ಮಂದಿ ಬ್ರಾಂಚ್ ಮ್ಯಾನೇಜರ್ ಕೈಯಾಗ ಕೆಲಸ ಮಾಡಿದ್ದೆ. ಅವ್ರ ಕಡೆಯಿಂದ ಮತ್ತ ನಾ ಎಕ್ಸ್ಪೀರಿಯನ್ಸ್ ತಗೊಂಡಿದ್ದೆ. ಎಕ್ಸ್ಪೀರಿಯನ್ಸ್ ತಗೊಂಡು ಈಗ ನನ್ ನನಗ ಎಲ್ಲಿ ಅಂದ್ರೆ ಯಾವ ಯಾವ ಬ್ಯಾಂಕ್ ಕೊಟ್ರು ನಾ ಕೆಲಸ ಮಾಡ್ತೀನಿ ಅಂತ ಹೇಳಿ ಒಂದು ನನಗ ಧೈರ್ಯ ಐತಿ. ಹಂಗಾಗಿ ಮತ್ತ ನಮ್ಮ ಸ್ಟಾಫ್ ಮತ್ತ ನಮ್ಮ ಪಿಗ್ಮಿ ಏಜೆಂಟ್ಸ್ ಎಲ್ಲರೂ ನನಗ ಬಹಳ ಕೋಆಪರೇಷನ್ ಕೊಟ್ಟಿದ್ದಕ್ಕೆ ಮತ್ತ ನಮ್ಮ ಮ್ಯಾನೇಜರ್ ಸರ್ ಎಲ್ಲರೂ ಬಹಳ ಕೋಆಪರೇಷನ್ ಕೊಟ್ಟಿರಿ. ಮತ್ತ ತಾವು ತಾವುದಿಂದ ಬಹಳ ಕೋಆಪರೇಷನ್ ಐತಿ. ಈ ಎರಡು ಮಾತು ಹೇಳಿ.
ನಾಲ್ಕು ವರ್ಷದಲ್ಲಿ ನಂದ ಇಲ್ಲ, ಇಡೀ ಕೋಲಾರದಲ್ಲಿ ಯಾವುದೋ ಒಂದು ಅವ್ರು ಕೆಲಸ ಮಾಡಿದ್ರೆ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ನನ್ ನಾ ಹೇಳುದಂತಂದ್ರೆ ಎಲ್ಲರಿಗೂ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದಾರೆ ಅವರು. ಈಗ ಸಾಕಷ್ಟು ಅಂತಂದ್ರೆ ನಮ್ಮ ಈ ಬ್ಯಾಂಕಿಂದ ನಾವು ನಾವು ಇದಕ್ಕಿಂತ ಮುಂಚೆನೆ ಹೇಳಿನಿ, ನಾವು ಒಂದು ಕಡಿ ಮಿಷನ್ ಹಾಕೇವಿ. ಆ ಕಡಿ ಮಿಷಿನ್ ನಾವು ಈ ಮಟ್ಟಿಗೆ ಬೆಳಿಬೇಕಂತಂದ್ರೆ ನಮ್ಗೆ ಈ ಗ್ರಾಮೀಣ ಬ್ಯಾಂಕ್ ಕಾರಣ, ಈ ಗ್ರಾಮೀಣ ಬ್ಯಾಂಕ್ ಕಾರಣ. ಈಗ ಅದೇ ತರನಾಗಿ ನಾವು ಮತ್ ನಾವು ಎಂ ಸ್ಯಾಂಡ್ ಮಷಿನ್ ಹಾಕಿದ್ದೇವಿ. ಇವು ನಾವು ಅಷ್ಟೇ ಅಲ್ಲ, ಇಡೀ ಕೋಲಾರದಲ್ಲಿ ಆಗ್ಲಿ, ನಮ್ಮ ಇದು ನಮ್ಮ ಕೋಲಾರ ತಾಲೂಕು ಯಾವುದೋ ಎಲ್ಲ ಹಳ್ಳಿಗಳಿಗೆ, ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ಲಾರು ಸಾಕಷ್ಟು ಜನ ಆ, ಕುರಿ ಸಾಕಾಣಿಕೆ ಆಗಲಿ, ಯಾವ್ದೋ ಗಾರ್ಮೆಂಟ್ಸ್ ಆಗ್ಲಿ, ಇಂಥ ಬಹಳ ಇದು ಕೆಲಸ ಮಾಡಿದ್ದಾರೆ. ಇಲ್ಲ ಇದು ಏನಪ್ಪಾ ಅಂತಂದ್ರೆ, ಬಡವರು ಯಾರು ಬಂದ್ರು ಕೂಡ, ಯಾರಿಗೆ ಫಾರಂ ತುಂಬಾಕ್ ಬರ್ಲಿಲ್ಲ ಅಂತಂದ್ರು ಕೂಡ ಸ್ವತಃ ಅಲ್ಲಿ ಮ್ಯಾನೇಜರ್ ಅವ್ರು ಕರ್ಸ್ಕೇಸಿ ಈ ಫಾರಂ ತುಂಬಿ ಅವರಿಗೆ ಸಹಕಾರ ಮಾಡ್ತಾರಲ್ಲ, ಅದು ಬಹಳ ಒಳ್ಳೇದ್ ಕೆಲಸ. ಹೀಗೆ ನಾನು ಇಷ್ಟೇ ಹೇಳ್ತೀನಿ. ಈಗ ನೀವು ನಿಮ್ಮಿಂದ ಮತ್ತೊಬ್ರು ಇಲ್ಲಿ ಫೀಲ್ಡ್ ಆಫೀಸರ್ ಬರ್ತಾರೆ, ನೀವು ಯಾವ ಯಾವ ತರ ನೀವು ಕೆಲಸ ಕಾರ್ಯ ನಿರ್ವಹಿಸಿದ್ರೆ ಅವರು ಕೂಡ ಹಿಂಗೆ ಮಾ- ಮಾಡ್ಕೋತಾರ, ಇದು ಹೆಸರು ಬೆಳ್ಕೋತಿ, ಬ್ಯಾಂಕಿನ ಹೆಸರು ಬೆಳೆ ಬೆಳೀಲಿ ಅಂತ ಹೇಳಿ ಹಾರೈಸ್ತೇನೆ. ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಓಂ ಶ್ರೀ ಆಂಜನೇಯ ಜ್ಯೋತಿಷ್ಯಾಲಯ, Pandit Pavan Shankaracharya, famous number one astrologers, ಪ್ರಖ್ಯಾತ ಮಾಂತ್ರಿಕರು, ನುಡಿದಂತೆ ನಡೆಯುವವರು ಪಂಡಿತ್ ಪವನ್ ಶಂಕರಾಚಾರ್ಯ. ಇವರ mobile number nine six double one one eight seven six nine five.
ಸ್ತ್ರೀಯರಿಗೆ ವಿಶೇಷ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಕೆಲಸದಲ್ಲಿ ತೊಂದರೆ, ವಿವಾಹ ವಿಳಂಬ, ಪ್ರೀತಿ ಪ್ರೇಮ ವಿಚಾರ, ಗಂಡ ಹೆಂಡತಿ ಗುಪ್ತ ಸಮಸ್ಯೆ, ಗಂಡ ಪರಸ್ತ್ರೀಯರನ್ನು ಬಿಡಿಸಲು, ಮಕ್ಕಳು ಮಾತು ಕೇಳಲು, ಶತ್ರುನಾಶ, ಮಾಟ ಮಂತ್ರ, ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಲಕ್ಷ್ಮೀ ವಶೀಕರಣ, ಲೈಂಗಿಕ ವಶೀಕರಣ. ಯಾವುದೇ ಹಳ್ಳಿ, ತಾಲೂಕು, ಜಿಲ್ಲೆ, ಸ್ಥಳದಿಂದ ಕರೆ ಮಾಡಿದರೆ ಫೋನಿನ ಮೂಲಕ ಪರಿಹಾರ.
ದೂರದ ಊರಿನವರಿಗೆ ದೂರವಾಣಿ ಹಾಗೂ ವಾಟ್ಸ್ಆಪ್ ಮೂಲಕ ಸಂಪರ್ಕದಲ್ಲಿ ಇರುತ್ತಾರೆ.
ಕೇರಳ ಕೊಳ್ಳೇಗಾಲ ಪೂಜಾ ಪದ್ಧತಿಯಿಂದ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಿಗೆ ಫೋನಿನ ಮುಖಾಂತರ ಪರಿಹಾರ ತಿಳಿಸುತ್ತಾರೆ. ಈಗಲೇ ಕರೆ ಮಾಡಿ. ಪಂಡಿತ್ ಪವನ್ ಶಂಕರಾಚಾರ್ಯ. ಇವರ mobile number nine six double one one eight seven six nine five.